Trivikram sir ಅವರು ಗೆಲ್ಲೇಬೇಕು ಬಿಗ್ ಬಾಸ್ ಅಲ್ಲಿ ಅಂತೇಳಿ ಅವರ ಅಭಿಮಾನಿಗಳು ಬಂದಿದ್ದಾರೆ. ಬಿಗ್ ಬಾಸ್ ಅಲ್ಲಿ ವಿನ್ನರ್ ಆಗ್ಲಿ ಅಂತೇಳಿ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಳಿಗೂ ಇಷ್ಟು ದಿನಸಿ ಸಾಮಗ್ರಿಗಳನ್ನ ತಂದ್ಕೊಟ್ಟಿದ್ದಾರೆ.
ಉಳಿಯೋಕೆ ಆಗ್ತಿರೋರ್ನ ಕರ್ಕೊಂಡ್ಬಂದು ರೆಡಿ ಮಾಡಿಸಿ ಇವ ಎಷ್ಟು ಚೆನ್ನಾಗಿ ಓಡಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಈ ತರದೊಂದಷ್ಟು ವಿಷಯಗಳನ್ನ ಅವನ ಆಚೆ ಬಂದ್ಮೇಲೆ ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ನಾವು ಮಾಡಿಸ್ತೀವಿ. ಅನಾಥಾಶ್ರಮಕ್ಕೆ ಅಷ್ಟೇ ಅಲ್ಲ, ಇನ್ನೊಂದಷ್ಟು ಬೇರೆ ಬೇರೆ ತರ ಸಹಾಯಗಳನ್ನ ನಾವು ಮಾಡ್ತೀವಿ ಅವನನ್ನ ಕರ್ಕೊಂಡ್ಬಂದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಸುದೀಪ್ ಸರ್ ಜೊತೆ ಪಕ್ಕ ನಿಂತ್ಕೋಬೇಕಂತಾನೆ ಎಷ್ಟೋ ಯುವಕರ ಆಸೆ, ಅಂತದ್ರಲ್ಲಿ ಅವ್ರ ಜೊತೆ ನೀವು ಸ್ಕ್ರೀನ್ ಶೇರ್ ಮಾಡಿದೀರಾ ಅಂತ ಕೇಳ್ಪಟ್ಟೆ.
ನಾನು ಇವಾಗ ಅವ್ರ ಜೊತೆ max ಅನ್ನೋ ಸಿನಿಮಾದಲ್ಲಿ ಒಂದು ಖಳನಾಯಕನ ಪಾತ್ರ ಮಾಡಿದ್ದೀನಿ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ಸಾಕಷ್ಟು ಕಾರ್ಯಕ್ರಮಗಳು ನಡೀತಿಲ್ಲಿ, ಬಹಳ ಸಂತೋಷ ಆಯ್ತು. ವಿಶೇಷವಾಗಿ ನಮ್ಮ ಬಿಗ್ ಬಾಸ್ ಅಲ್ಲಿ ಇರ್ತಕ್ಕಂಥ ತ್ರಿವಿಕ್ರಮ್ ಸರ್ ಅವರು ಗೆಲ್ಲೇಬೇಕು ಬಿಗ್ ಬಾಸ್ ಅಲ್ಲಿ ಅಂತೇಳಿ ಅವರ ಅಭಿಮಾನಿಗಳು ಬಂದಿದ್ದಾರೆ. ಹಾಗೆ ಸರ್ ಬಂದಿದ್ದಾರೆ, ಹಾಗೆ ನಮ್ಮ ತ್ರಿವಿಕ್ರಮ್ ಸರ್ ಅವರ ಆತ್ಮೀಯ ಗೆಳೆಯರು ಕರಣ್ ಸರ್ ಬಂದಿದ್ದಾರೆ. ಬಹಳ ಸಂತೋಷ ಆಗತ್ತೆ. ಇವರು ಕೂಡ ಇಂಡಸ್ಟ್ರಿಯಲ್ಲಿ ಹೊಸದಾಗಿ ಒಂದು ಪಾದಾರ್ಪಣೆಯನ್ನ ಮಾಡಿದ್ದಾರೆ ಬೆಳ್ಳಿ ಪರದೆಗೆ. ಭಗವಂತ ನಿಮ್ಗೆ ಎಲ್ಲವನ್ನ ಕೊಡ್ಲಿ, ಭಗವಂತ ಆಯುಷು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಕೊಡ್ಲಿ. ಹಾಗೆ ಇನ್ನೂ ಕೂಡ ಬೆಳ್ಳಿ ಪರದೆಯಲ್ಲಿ ಮಿಂಚುವಂತ ಶಕ್ತಿ ಕೊಡ್ಲಿ ಅಂತ ನಾನಿಲ್ಲಿರ್ತಕ್ಕಂಥ ಧರ್ಮ ಶನೇಶ್ವರ ಸ್ವಾಮಿಯವರಲ್ಲಿ, ಶಿವಕುಮಾರ್ ಸ್ವಾಮಿಯವರಲ್ಲಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಪರವಾಗಿ ಕೇಳ್ಕೊತೀನಿ ಸರ್, ದೇವ್ರು ಒಳ್ಳೇದ್ ಮಾಡ್ಲಿ. ಹಾಗೆ ವಿಶೇಷವಾಗಿ ತ್ರಿವಿಕ್ರಮ್ ಸರ್ ಅವರು ಬಿಗ್ ಬಾಸ್ ಅಲ್ಲಿ ವಿನ್ನರ್ ಆಗ್ಲಿ ಅಂತೇಳಿ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಳಿಗೂ ಇಷ್ಟು ದಿನಸಿ ಸಾಮಗ್ರಿಗಳನ್ನ ತಂದ್ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥವ್ರ ಹೊಟ್ಟೆಯನ್ನ ಇವರು ತುಂಬಿಸ್ತಾ ಇದ್ದಾರೆ, ನಿಮ್ಮ ಹೊಟ್ಟೆಯನ್ನ ಭಗವಂತ ತುಂಬಿಸ್ಲಿ. ಹಾಗೆ ಅವರು ಭಗವಂತ ಅವ್ರಿಗೆ ಎಲ್ಲ ಕರ್ನಾಟಕದ ಎಲ್ಲ ಜನರ ಆಶೀರ್ವಾದ ಸಿಗ್ಲಿ, ಅವರು ವಿಜಯಶಾಲಿಯಾಗಿ ಬರ್ಲಿ ಅಂತ ಮನಸ್ಫೂರ್ತಿಯಾಗಿ ದೇವರ ಮಕ್ಕಳ ಪರವಾಗಿ ಬೇಡ್ಕೊಳ್ತೀನಿ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ ಅಂತ ಕೈನ ಮುಂದೆ ಚಾಚಿ ಅವ್ರಿಗೆ ಒಳ್ಳೇದಾಗ್ಲಿ, ಭಗವಂತ ಆಯುಷು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಕರುಣಿಸ್ಲಿ. ಯಾಕೆಂದ್ರೆ ದೇವಸ್ಥಾನಕ್ಕೆ ಹೋದ್ರೆ ದೇವ್ರು ಎದ್ ನಿಂತ್ಕೊಂಡು ಆಶೀರ್ವಾದ ಮಾಡ್ತಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಆದ್ರೆ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳು ಖಂಡಿತ ಆಶೀರ್ವಾದ ಮಾಡ್ತಾರೆ, ಖಂಡಿತ ಆಶೀರ್ವಾದ ಮಾಡ್ತಾರೆ. ಸೊ ಅದನ್ನ ನಾನು ಬಹಳ ಆಳವಾಗಿ ನಂಬ್ತೀನಿ ಕೂಡ. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳ್ತೀರಾ?
ಅಂದ್ರೆ ಚಿಕ್ಕ ವಯಸ್ಸಿಂದ ಒಂದು ಆಸೆ ಇತ್ತು, ಅಂದ್ರೆ ಈ ತರದ ವಿಷಯಗಳಲ್ಲಿ ನಾನು ಏನೋ ಮಾಡ್ಬೇಕು ಅಂತ. ಆ ವಿಷಯಕ್ಕೆ ಸಿನಿಮಾಗೆ ಬಂದಿದ್ದು. ಯಾವುದೇ ಮಟ್ಟಕ್ಕೆ ಹೋದ್ರೂ ಸಿನಿಮಾದಲ್ಲಿ ಈ ತರದ ವಿಷಯಗಳಿಗೆ ನಾನು ಸಹಾಯ ಮಾಡೇ ಮಾಡ್ತೀನಿ.
Thank you, thank you, thank you,
ಆದ್ರೆ ಇಲ್ಲಿಗೆ ಬಂದೊಂದಷ್ಟು ವಿಷಯಗಳನ್ನ ಕಲಿತೆ. ಈಗ ನನಗೆ ಹೆಂಗ್ ಕನೆಕ್ಟ್ ಆಗಿದೆ ಅಂತಂದ್ರೆ ಇದು ನಮ್ಮನೆ ಹತ್ರ ಕನೆಕ್ಟ್ ಆಗ್ಬಿಟ್ಟಿದೆ ಸಡನ್ ಆಗಿ ಇವಾಗ. ಅಂದ್ರೆ ನಾವೇನು ಅಲ್ಲ ಇಲ್ಲಿ ಮುಂದೆ ಅಂತ ನನ್ಗೆ ಅನಿಸ್ತದೆ. ಯಾವತ್ತು ನಾವು ನಿಮ್ಮ ಪರವಾಗಿ ನಿಮ್ ಜೊತೆ ಯಾವಾಗಲೂ ಕೈ ಜೋಡಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
thank you. ನಮ್ಮ ಆಶ್ರಮನ ಎಷ್ಟು ವರ್ಷಗಳಿಂದ ತಾವು ಗಮನಿಸ್ತಾ ಇದ್ದೀರಾ?
ಸುಮಾರು ವರ್ಷಗಳಿಂದ ನಿಮ್ಮನ್ನ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು ಮತ್ತೆ ಇನ್ನೊಂದಷ್ಟು ವಿಷಯಗಳಲ್ಲಾಗಿರ್ಬೋದು ನಾನು ತುಂಬಾ ನೋಡಿದ್ದೀನಿ. ಅಂದ್ರೆ ಏನು ಹೊಸದಾಗೇನಲ್ಲ, ಈ ಹುಡುಗರು ಹೇಳಿದಾಗ ಎಲ್ಲಿ ಹೋಗ್ತಿದ್ದೀರಪ್ಪ ಅಂತ ಕೇಳಿದಾಗ ಅವರು ನಿಮ್ಮ ಬಗ್ಗೆ ಕಳಿಸಿದ್ರು. ಅವಾಗ ನನಗೆ ತುಂಬಾ ಖುಷಿ ಆಯ್ತು. ಯಾಕೆ ಅಂತ ಹೇಳಿದ್ರೆ ಇದೊಂದೇ ವಿಷಯದಲ್ಲ, ನಿಮ್ಮನ್ನ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲೆಲ್ಲ ಇರೋರ್ನ ಅಥವಾ ಎಲ್ಲೆಲ್ಲ ಆಗಿರೋರ್ನ ಈಗ ಒಂದಷ್ಟು ವಿಷಯಗಳನ್ನ ನೋಡಿದೆ, ಕೇಳಿದೆ. ಅಂದ್ರೆ ಉಳಿಯೋಕೆ ಆಗ್ತಿರೋರ್ನ ಕರ್ಕೊಂಡ್ಬಂದು ರೆಡಿ ಮಾಡಿಸಿ ಇವ ಎಷ್ಟು ಚೆನ್ನಾಗಿ ಓಡಾಡ್ತಾ ಇದ್ದಾರೆ, ತುಂಬಾ ಖುಷಿ ಆಗುತ್ತೆ. ಈ ತರದೊಂದಷ್ಟು ವಿಷಯಗಳನ್ನ ಇನ್ನ ದೊಡ್ಡ ಮಟ್ಟ ಮಾಡೋ ಶಕ್ತಿನ ಆ ಭಗವಂತ ನಿಮಗೆ ಕೊಡ್ಲಿ ಅಂತ ಕೇಳ್ಕೊತೀನಿ. ನಿಮ್ಮ ಜೊತೆ ಯಾವಾಗಲೂ ನಾವು ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಷ್ಟೇ ಅಲ್ಲ, ಇನ್ನು ಮುಂದೆ ಇದು ಚಿಕ್ಕದಾಗಿ ಮಾಡ್ತಾ ಇದೀವಿ, ಇನ್ನು ದೊಡ್ಡ ಮಟ್ಟದಲ್ಲಿ ನಿಮ್ ಜೊತೆ ಕೈ ಜೋಡಿಸ್ತೀವಿ. ಆ ಭಗವಂತ ಆ ಶಕ್ತಿನ ನಮಗ್ ಕೊಡ್ಲಿ. ಇಲ್ಲಿರೋ ನಮ್ಮ ತಂದೆ ತಾಯಿ ರೂಪದಲ್ಲಿರೋ ಎಲ್ರಿಗೂ ಆಶೀರ್ವಾದ ನಮ್ಮ ಮೇಲಿದ್ರೆ ನಿಮ್ಮನ್ನ ಯಾವತ್ತೂ ಇದೇ ತರ ನೋಡ್ಕೋತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
Thank you, thank you sir. ಹಾಗೆ ತ್ರಿವಿಕ್ರಮ್ ಸರ್ ಅವರು ಗೆಲ್ಲಿ ಅಂತ ಹೇಳಿ ಇವತ್ತು ಇಲ್ಲಿ ಪ್ರಸಾದದ ವ್ಯವಸ್ಥೆ ಮಾಡಿದೀರಾ, ಅವ್ರ ಬಗ್ಗೆ ಎರಡು ಮಾತು ಹೇಳೋದಾದ್ರೆ?
ನಿಜವಾಗ್ಲೂ ಅವನು ಒಳಗಡೆ ಇದ್ದಾನೆ, ಅವನ ಪರವಾಗಿ ಅವ್ರ ಅಭಿಮಾನಿಗಳು ಇದೆಲ್ಲ ಮಾಡಿದ್ರು, ನನ್ನನ್ನು ಕರೆದ್ರು, ಅಣ್ಣ ಅವರಿಲ್ಲ ಅವ್ರ ಪರವಾಗಿ ನೀವು ಬನ್ನಿ ಅಂತ. ಈ ತರದ ವಿಷಯಗಳನ್ನ ನಾನು ಯಾವಾಗಲೂ ಮುಂದಿರ್ತೀನಿ. ಯಾಕಂದ್ರೆ ನಮ್ಮ ತಂದೆ ತಾಯಿಗಳ ತರ ಇವರು ತಮ್ಮ ತಂದೆ ತಾಯಿಗಳು ಅನ್ಕೊಂಡೆ ಜೀವನ ಮಾಡೋದು. ಹಾಗಾಗಿ ಅವನಿದ್ದಿದ್ರೆ ಇನ್ನೂ ಖುಷಿ ಪಡೋನು. ಖಂಡಿತವಾಗ್ಲೂ ಈ ತರದೊಂದಷ್ಟು ವಿಷಯಗಳನ್ನ ಅವನ ಆಚೆ ಬಂದ್ಮೇಲೆ ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ನಾವು ಮಾಡಿಸ್ತೀವಿ. ಅನಾಥಾಶ್ರಮಕ್ಕೆ ಅಷ್ಟೇ ಅಲ್ಲ, ಇನ್ನೊಂದಷ್ಟು ಬೇರೆ ಬೇರೆ ತರ ಸಹಾಯಗಳನ್ನ ನಾವು ಮಾಡ್ತೀವಿ ಅವನನ್ನ ಕರ್ಕೊಂಡ್ಬಂದು ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ನನ್ನ ಗೆಳೆಯನ ಮೇಲೆ ಯಾವಾಗ್ಲೂ ಇರ್ಲಿ. ನಿಮ್ಮ ತಂದೆ ತಾಯಿ ಆಶೀರ್ವಾದ ಅವನನ್ನ ಗೆಲ್ಲಿಸ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ನಿಮ್ಮ ಆಶೀರ್ವಾದ ನಮಗ್ ಬೇಕು.
Thank you. ಇನ್ನೊಂದು ಕೊನೆಯದಾಗಿ ನನ್ನ ಪ್ರಶ್ನೆ, ಸುದೀಪ್ ಸರ್ ಜೊತೆ ನಿಂತ್ಕೋಬೇಕು, ಅವ್ರ ಪಕ್ಕ ನಿಂತ್ಕೋಬೇಕಂತಾನೆ ಎಷ್ಟೋ ಯುವಕರ ಆಸೆ, ಅಂತದ್ರಲ್ಲಿ ಅವ್ರ ಜೊತೆ ನೀವು ಸ್ಕ್ರೀನ್ ಶೇರ್ ಮಾಡಿದೀರಾ ಅಂತ ಕೇಳ್ಪಟ್ಟೆ. ಸೊ ಅವರ ಜೊತೆ ನೀವು ಸ್ಕ್ರೀನ್ ಶೇರ್ ಮಾಡಿದ ಒಂದು ಅನುಭವ ಹೇಗಿತ್ತು, ಅವ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಸರ್, ಕನ್ನಡದಲ್ಲಿ ಪದಗಳೇ ಇಲ್ಲ ಸುದೀಪಣ್ಣನ ಬಗ್ಗೆ ಮಾತಾಡೋದಕ್ಕೆ. ಇವತ್ತೇನ್ ಈ ಮಾರ್ಗದರ್ಶನ ಇದೆ, ನಾವು ಕಲ್ತಿರೋ ಒಂದು ಡಿಸಿಪ್ಲಿನ್ ಇರ್ಬೋದು, ಈ ತರದಷ್ಟೊಂದು ವಿಷಯಗಳಿರ್ಬೋದು, ನಾವು ಗೊತ್ತಿದ್ದು ಮಾಡ್ತಾ ಇದೀವಿ, ಅವ್ರು ಗೊತ್ತಿಲ್ಲದೆ ಮಾಡ್ತಾ ಇದ್ದಾರೆ. ಅವರಿಂದನೇ ಒಂದಷ್ಟು ವಿಷಯಗಳನ್ನ ಕಲ್ತಿದೀವಿ. ಇದೇ ತರದ ವಿಷಯಗಳನ್ನ ಅವರಿಂದ ಇನ್ನೂ ಒಂದಷ್ಟು ಅಂದ್ರೆ ಮಾಡ್ತಾ ಹೋಗ್ತೀವಿ ಅವ್ರ ಸಾಲಲ್ಲಿ.
ಯಾವ್ಯಾವ ಸಿನಿಮಾ ಮಾಡಿದ್ರೆ?
ನಾನು ಇವಾಗ ಅವ್ರ ಜೊತೆ max ಅನ್ನೋ ಸಿನಿಮಾದಲ್ಲಿ ಒಂದು ಖಳನಾಯಕನ ಪಾತ್ರ ಮಾಡಿದ್ದೀನಿ. ಹಾಗಾಗಿ ಮತ್ತೆ ಹೀರೋ ಆಗಿ ಒಂದೆರಡು ಸಿನಿಮಾಗಳನ್ನ ಮಾಡ್ತಾ ಇದ್ದೀನಿ. ಇದರಿಂದ ಒಂದಷ್ಟು ಧಾರಾವಾಹಿಗಳನ್ನ ಮಾಡ್ತಾ ಇದ್ದೆ. ಇವಾಗ ಒಂದಷ್ಟು ದೊಡ್ಡ ಶಕ್ತಿ ನಮಗೆ ಸುದೀಪಣ್ಣ ಅನ್ನೋದು, ಆ ಶಕ್ತಿ ನಮ್ ಜೊತೆಗಿದೆ. ಹಾಗಾಗಿ ಆ ಶಕ್ತಿನ ಇಟ್ಕೊಂಡು ಇನ್ನ ದೊಡ್ಡ ಹೆಜ್ಜೆ ಇಡಬೇಕು ಅಂತ ಹೊರಟಿದೀವಿ sir.
Thank you, thank you, thank you.
ಖಂಡಿತ ಇದು ಬರೀ ಸುದೀಪ್ ಅಣ್ಣನ ಅಂದ್ರೆ ನಾನೊಬ್ಬ ಅಭಿಮಾನಿಯಾಗಿದ್ದವರು ಇವತ್ತು ಅವ್ರ ಜೊತೆ ಆಕ್ಟ್ ಮಾಡಿದೀವಿ, ಅವ್ರ ಜೊತೆ ಒಂದಷ್ಟು ಕಲ್ತಿದೀವಿ. ಆ ಕಲ್ತಿರೋದನ್ನ ಇನ್ನೂ ಬೇರೆ ಕಡೆ ಎಲ್ಲ ಒಂದಷ್ಟು ಜನರನ್ನ ಸೇರಿಸ್ಕೊಂಡು ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀವಿ ಸರ್. ನಿಮ್ ಜೊತೆ ಅವರು ಇರ್ತಾರೆ, ನಾವು ಇರ್ತೀವಿ ಯಾವಾಗ್ಲೂ.
Thank you sir, thank you. ಮುಖ್ಯವಾಗಿ ನಿಮ್ಗೆಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಅದರಲ್ಲೂ ತ್ರಿವಿಕ್ರಮ್ ಸರ್ ಅವರ ಅಭಿಮಾನಿಗಳನ್ನ ಮಾತಾಡಿಸದೆ ಹೋದ್ರೆ ತಪ್ಪಾಗ್ಬಿಡುತ್ತೆ ನಂದು. ಯಾಕಂದ್ರೆ ಅವರ ಶ್ರಮ ಇವತ್ತಿನ ಕಾಲದಲ್ಲಿ ತುಂಬಾ ಕಷ್ಟ. ಅದರಲ್ಲೂ ಅಭಿಮಾನ ಅನ್ನೋದು ಹುಟ್ಟೋದಿದೆಯಲ್ಲ, ಅದು ತುಂಬಾ ಕಷ್ಟ. ಹುಟ್ಟಿದ ಮೇಲೆ ಅದನ್ನ ಕಾಪಾಡ್ಕೊಂಡು ಹೋಗೋದು ಇನ್ನೂ ಕಷ್ಟ. ಸೊ ಅವರ ಹೆಸರಲ್ಲಿ ಇವತ್ತು ಎಷ್ಟೋ ಜನರ ಹೊಟ್ಟೆ ತುಂಬಿಸೋ ಪ್ರಯತ್ನ ಮಾಡ್ತಾ ಇದ್ದೀರಾ. ಯಾಕೆ ತ್ರಿವಿಕ್ರಮ್ ಸರ್ ಅಂದ್ರೆ ಇಷ್ಟ? ಅವ್ರು ಯಾಕೆ ಬಿಗ್ ಬಾಸ್ ಅಲ್ಲೇ ಗೆಲ್ಲಬೇಕು?
ಅವರ ವ್ಯಕ್ತಿತ್ವವನ್ನು ನಾವು ಬಿಗ್ ಬಾಸ್ ಅಲ್ಲಿ ನೋಡಿದ್ವಿ. ಹೊರಗಡೆನೂ ಅವ್ರ ವ್ಯಕ್ತಿತ್ವವನ್ನು ನೋಡಿ, ಮನೆ ಹತ್ರ ಹೋದ್ರೆ ಅವ್ರು ನಮ್ಮನ್ನ ಸ್ವೀಕರಿಸೋದು, ಮನೆ ಒಳಗಡೆ ಕರ್ಕೊಂಡು ಹೋಗೋದು, ಅವರೆಲ್ಲ ವ್ಯಕ್ತಿತ್ವವನ್ನು ನೋಡ್ಬಿಟ್ಟು ನಾವು ಬಿಗ್ ಬಾಸ್ ಅಲ್ಲಿ ಅವರು ಒಂದು ಒನ್ ಮ್ಯಾನ್ ಆರ್ಮಿ ಶೋ ತರ ಆಡ್ತಾ ಇದ್ದಾರೆ. ಆ ಸಲುವಾಗಿ ನಾವೆಲ್ಲರೂ ಈ ತರ ಕಾರ್ಯಕ್ರಮ ಮಾಡ್ಬೇಕಂತ ನಂಬಿಕೊಂಡಿದ್ದು. ಅದಕ್ಕೆ ನಾನು ಒಬ್ಬನೇ ಅಲ್ಲ, ನನ್ನ ಜೊತೆ ಇನ್ನ ಜಾಸ್ತಿ ಜನ ಫ್ಯಾನ್ಸ್ ಇದ್ದಾರೆ. ತುಮಕೂರು, ಧಾರವಾಡ, ಯಾದಗಿರಿ, ಬಳ್ಳಾರಿ ಎಲ್ಲರ ಕಡೆಯಿಂದ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
Thank you, thank you sir.
ಇನ್ನೊಂದು ಅಭಿಮಾನಿಗಳಿಗೆ ಖಂಡಿತ ತ್ರಿವಿಕ್ರಮ್ ನನ್ನ ಗೆಳೆಯನ ಬಗ್ಗೆ ನೀವು ಇಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತಿರೋದು ನನಗೆ ತುಂಬಾ ಖುಷಿ ಆಗ್ತದೆ. ಎಲ್ಲ ಏನ್ ಇಷ್ಟ ಪಡ್ತಿದ್ದೀರಾ ಅವನ ಅಭಿಮಾನಿಗಳು ಎಲ್ಲಾ ಡಿಸ್ಟಿಕ್ ಇಂದ ನನಗೆ ಮೆಸೇಜ್ ಮಾಡಿದ್ದೀರಾ, ಫೋನ್ ಮಾಡಿದ್ದೀರಾ. ಇದೇ ಪ್ರೀತಿ ವಿಶ್ವಾಸನ ಅವನು ಬಿಗ್ ಬಾಸ್ ಅಲ್ಲಿ ಮಾತ್ರ ಅಲ್ಲ, ಆಚೆ ಬಂದಲ್ಲೂ ಆ ಪ್ರೀತಿ ವಿಶ್ವಾಸನ ಅವನಿಗೆ ನೀವು ಕೊಡಿ. ನಿಮ್ಮ ಜೊತೆ ಯಾವಾಗಲೂ ನಾವು ಇರ್ತೀವಿ ಅನ್ನೋದನ್ನ ಮರಿಬೇಡಿ. ನಿಮ್ಮ ಪ್ರೀತಿ ನಮಗ್ ಕೊಡಿ, ನಮ್ಮ ಪ್ರೀತಿ ಯಾವಾಗಲೂ ಸದಾ ನಿಮಗೆ ಜೊತೆಯಾಗಿರುತ್ತೆ ಅಂತ ಹೇಳ್ತೀನಿ.
Thank you, thank you sir.
ಎಲ್ಲ ಸಮಸ್ತ ಕರ್ನಾಟಕ ಜನತೆಗೆ ಹಾಗೂ ಕನ್ನಡಿಗರಿಗೆ ನಮಸ್ಕಾರ. ನಿಮ್ಮ ನಟ ಕರಣ್ ನಾರಾಯಣ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು janasnehi ನಿರಾಶ್ರಿತ ಆಶ್ರಮಕ್ಕೆ ಬಂದೆ. ಒಂದು ಯಾವತ್ತು ಕಾಣದಿರೋಂಥ ಒಂದು ಅನುಭವನ ಕಂಡೆ ಇವತ್ತು. ಈ ಆಶ್ರಮನ yogesh ಅವ್ರು ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಈ ಥರದ್ದು ಒಂದು ಮಾಡಬಹುದಾ ಅನ್ನೋದು ನನಗೆ ತುಂಬಾ ಆಶ್ಚರ್ಯಕರವಾಗಿದೆ. ಖುಷಿಯಾಗುತ್ತೆ ಇದನ್ನ ನೋಡಿದಾಗ. ಎಷ್ಟೋ ಜನಗಳಿಗೆ ಇವತ್ತು ಊಟಕ್ಕೆ ಮತ್ತೆ ಅವ್ರಿಗೆ ಎಲ್ಲ ಥಿಂಗ್ಸ್ಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರದಿಂದ ಯಾವುದೇ ಅನುದಾನ ಬರ್ದೇನೆ ಇಷ್ಟು ಜನಗಳನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಅನಾಥರನ್ನ, ಮಕ್ಕಳನ್ನ, ವೃದ್ಧರನ್ನ, ಮನೆಯಿಂದ ಇಲ್ಲಿ ಯಾರು ಇಲ್ಲದೆ ಇರೋರ್ನ. ನಿಜವಾಗ್ಲೂ ಎಲ್ರಿಗೂ ಹೇಳೋದಿಷ್ಟೇ, ಎಲ್ಲ ಯೂತ್ಸ್ಗಾಗ್ಲಿ ಅಥವಾ ಯಾವುದೇ ಒಂದು ಜನಗಳಿಗಾಗ್ಲಿ, ಖಂಡಿತವಾಗ್ಲೂ ತಂದೆ ತಾಯಿಗಳನ್ನಾಗ್ಲಿ ಮಕ್ಕಳನ್ನಾಗ್ಲಿ ಅನಾಥರನ್ನ ಮಾಡಬೇಡಿ.
ಯಾಕಂತ ಹೇಳಿದ್ರೆ ನಿಮ್ಮನ್ನ ಬೆಳೆಸ್ಬೇಕಾದ್ರೆ ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ, ಅದೇ ತರ ಅವ್ರನ್ನೂ ಅಷ್ಟೇ ವಯಸ್ಸಾದ್ಮೇಲೆ ಅಷ್ಟು ಕಷ್ಟಪಟ್ಟೆ ನೋಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ನೀವು ಮಾಡೋ ಮಿಸ್ಟೇಕ್ಸ್ಗಳಿಂದ, ನೀವು ಮಾಡೋ ಕೆಲಸಗಳಿಂದ ಇವತ್ತು ಇಷ್ಟು ಜನ ಅನಾಥರನ್ನ ನಾನು ಕಣ್ಣು ಮುಂದೆ ನೋಡಿ ನನಗೆ ನಿಜವಾಗ್ಲೂ ತುಂಬಾ ಭಾವುಕನಾಗಿದ್ದೀನಿ. ನನಗೇನು ಮಾತಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಇಷ್ಟು ಜನ ಅನಾಥರು ಮತ್ತೆ ಇಷ್ಟು ಜನ ಅಂಗವಿಕಲರು, ಮಕ್ಕಳು, ನನಗೆ ಖಂಡಿತವಾಗ್ಲೂ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲಾ ಜನಗಳಿಗೆ ಇಷ್ಟ ಹೇಳೋದು, ನಾನು ನಿಮ್ಮವನಾಗ ಒಬ್ಬನಾಗಿ ಹೇಳ್ತಾ ಇದ್ದೀನಿ, ಯಾವತ್ತೂ ಈ ತರದೊಂದು ಅನಾಥರನ್ನ ಯಾರನ್ನೂ ಮಾಡಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ತಂದೆ ತಾಯಿಗಳನ್ನಾಗ್ಲಿ, ಮಕ್ಕಳನ್ನಾಗ್ಲಿ, ಅಥವಾ ಯಾರನ್ನೇ ಆಗಿರ್ಬೋದು, ಖಂಡಿತವಾಗ್ಲೂ ಮಾಡಬೇಡಿ. ಜೊತೆಗಿರಿ, ಖುಷಿಯಾಗಿದ್ದು ನೋಡ್ಕೊಳ್ಳಿ ಅವ್ರನ್ನ. ನಿಮ್ಮ ಚಿಕ್ಕ ವಯಸ್ಸಿಂದ ಅವ್ರು ನಿಮ್ಮನ್ನು ಬೆಳೆಸಿರ್ತಾರೆ, ದೊಡ್ಡವರಾದ್ಮೇಲೆ ನೀವು ಅವ್ರನ್ನ ಮಕ್ಕಳ ತರ ಬೆಳೆಸ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ ಜನಗಳಿಗೆ. ಹಾಗೆ ಯಾರೇ ಇದ್ರೂ ನಿಮ್ಮ ಹುಟ್ಟುಹಬ್ಬ ಆಗಿರ್ಬೋದು ಅಥವಾ ಹಬ್ಬಗಳಾಗಿರ್ಬೋದು, ಬೇರೆದಕ್ಕೆ ಒಂದು ಅನವಶ್ಯಕವಾದ ಖರ್ಚುಗಳನ್ನ ಮಾಡ್ತೀರಾ. ಆ ಅನವಶ್ಯಕ ಖರ್ಚುಗಳನ್ನ ಮಾಡೋದಕ್ಕಿಂತ ಈ ತರದೊಂದಷ್ಟು ಜನಗಳಿಗೆ, ಅಂದ್ರೆ ಅನಾಥರಿಗೆ ಅಥವಾ ವಯಸ್ಸಾಗಿರೋರಿಗೆ, ನಮ್ಮ ತಂದೆ ತಾಯಿ ನಮ್ಮ ಮಕ್ಕಳು ಅಂತೇಳಿ ಒಂದಷ್ಟು ಸಹಾಯಗಳನ್ನ ಇಲ್ಲಿಗೆ ಬಂದ್ ಮಾಡಿ ಖುಷಿ ಆಗುತ್ತೆ. ನನಗೂ ಅನ್ನಿಸ್ತು ಮುಂಚೆಯಿಂದನೂ ನನಗೆ ಆಸೆ ಇತ್ತು ಮಾಡಬೇಕು ಅಂತ. ಈಗ ಆ ಆಸೆ ಇನ್ನೂ ದೊಡ್ಡ ಮಟ್ಟದಾಗ ಬೆಳೆದಿದೆ. ಇಲ್ಲಿಗೆ ಬಂದ್ಮೇಲೆ ಆ ಅನುಭವನ ನೋಡಿ ಖುಷಿ ಪಡಬೇಕು, ದುಃಖ ಪಡಬೇಕು ನನಗೆ ಗೊತ್ತಾಗ್ತಾ ಇಲ್ಲ ಇಲ್ಲಿಗೆ ಬಂದು. ಆದ್ರೂ ಇನ್ನು ಮುಂದೆ ನನ್ನ ಒಂದು ಹವ್ಯಾಸಗಳಲ್ಲಿ ಇದು ಒಂದು ಅಳವಡಿಸ್ಕೋತೀನಿ. ಯಾಕಂತ ಹೇಳಿದ್ರೆ ನನಗೆ ಈ ಅನಾಥರನ್ನ ಅಥವಾ ವೃದ್ಧರನ್ನ ನೋಡಿದಾಗ ನಮ್ಮ ತಂದೆ ತಾಯಿಗಳನ್ನ ನೋಡೋದಷ್ಟು ಖುಷಿ ಆಯ್ತು. ಖಂಡಿತವಾಗ್ಲೂ ಯಾರೇ ಆಗಿರ್ಬೋದು, ಅನಾವಶ್ಯಕ ಖರ್ಚುಗಳು ಮಾಡೋದಕ್ಕಿಂತ, ಅನಾವಶ್ಯಕವಾಗಿ ವ್ಯರ್ಥಗಳನ್ನ ಮಾಡೋದಕ್ಕಿಂತ ಹಣನ ಇಂಥದ್ದೊಂದು ಆಶ್ರಮಗಳಿಗೆ ತಂದು ಸಹಾಯ ಮಾಡಿ ಅಂತ ಹೇಳಕ್ಕೆ ಎಲ್ರಿಗೂ ಹೇಳ್ತೀನಿ. ದಯವಿಟ್ಟು ಈ ತರದೊಂದು ಒಂದು ಆಶ್ರಮಗಳಿಗೆ, ನಿರಾಶ್ರಿತ ಆಶ್ರಮಗಳಿಗೆ ಸಹಾಯ ಮಾಡಿ ಅಂತ ನಿಮ್ಮನ್ನ ಕಳಕಳಿಯಾಗಿ ಕೇಳ್ಕೊತೀನಿ. ನಾನು ಲಾಸ್ಟ್ ಆಗಿ ಹೇಳಕ್ ಇಷ್ಟಪಡ್ತೀನಿ yogesh ಅವ್ರಿಗೆ, ಸರ್ ನೀವು ಮಾಡ್ತಾರಂತ ಕೆಲಸ ತುಂಬಾ ದೊಡ್ಡ ಮಟ್ಟದ್ದು. ಈ ತರದಂತ ಕೆಲಸನ yogesh ಅವ್ರು ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಅವ್ರಿಗೆ ನನ್ನ ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ, ನಮಸ್ಕಾರಗಳನ್ನ, ಅವ್ರಿಗೆ ಹೇಳೋದಕ್ಕೆ ಲೈನ್ಸೇ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತಿನ ಕಾಲದಲ್ಲಿ ತನ್ನ ತಂದೆ ತಾಯಿಗಳನ್ನ ನೋಡ್ಕೊಳ್ಳೋದು ದೊಡ್ಡ ವಿಷಯ. ಅಂತ ವಿಷಯಗಳಲ್ಲಿ yogesh ಅವರು ಇಷ್ಟು ಜನ ತಂದೆ ತಾಯಿಗಳನ್ನ, ಇಷ್ಟು ಜನ ಮಕ್ಕಳನ್ನ ನೋಡ್ಕೋತಾ ಇದ್ದಾರೆ. ಸರ್, ನಿಮಗೆ ಒಂದು ನನ್ನ ಕಡೆಯಿಂದ ಹೃದಯಪೂರ್ವಕ ನಮಸ್ಕಾರಗಳು ಸರ್. ಮತ್ತೆ ನಾವ್ ಯಾವತ್ತೂ ನಿಮ್ ಜೊತೆ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ದಯವಿಟ್ಟು ಇದೇ ತರದ ವಿಷಯಗಳನ್ನ ಮಾಡ್ತಾ ಇರಿ. ನಮ್ಮ ಸಪೋರ್ಟು, ನಮ್ಮ ಸಹಾಯ ನಿಮ್ ಜೊತೆ ಯಾವಾಗ್ಲೂ ಇರುತ್ತೆ.